ತುಮಕೂರಿನಲ್ಲಿ ಕೈ ಮುಖಂಡರ ಬಂಡಾಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಸಂಸದ muddahanumegowda ಜೊತೆ ಚರ್ಚೆ ಮಾಡ್ತೀನಿ, kn rajanna ಅವರು ನಿನ್ನೆ ನನ್ನ ಭೇಟಿ ಮಾಡಿದ್ರು, ಏನೂ ಸಮಸ್ಯೆಗಳು ಆಗಲ್ಲ ಅಂತ ಹೇಳಿದ್ದಾರೆ. ತುಮಕೂರಿನ ಎಲ್ಲಾ ಸಮಸ್ಯೆಗಳು ಶೀಘ್ರದಲ್ಲೇ ಬಗೆಹರಿಯುತ್ತೆ ಅಂತ ಬೆಂಗಳೂರಿನಲ್ಲಿ kpcc ಅಧ್ಯಕ್ಷ dinesh gundu rao ಹೇಳಿಕೆಯನ್ನ ನೀಡಿದ್ದಾರೆ. ಈಗಾಗಲೇ kn rajanna ಮತ್ತು ಮುದ್ದಹನುಮೇಗೌಡರು ಬಂಡಾಯ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಇದು ನಿಜಕ್ಕೂ ಆ ದೋಸ್ತಿಗಳಿಗೆ ಒಂದ್ ರೀತಿ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಇತ್ತ ಅವರ ಮನವೊಲಿಸ್ಲಿಕ್ಕೂ ಸಾಧ್ಯವಾಗ್ತಾ ಇಲ್ಲ, ಇತ್ತ ಇದನ್ನೆಲ್ಲ ಬದಿಗಿಟ್ಟು ಮೈತ್ರಿ ಅಭ್ಯರ್ಥಿಯ ಜೊತೆ ಚುನಾವಣೆಯನ್ನ ಎದುರಿಸ್ಲಿಕ್ಕೂ ಕೂಡ ಸಾಧ್ಯವಾಗದಂತ ಒಂದು ಪರಿಸ್ಥಿತಿ ಕ್ಷೇತ್ರದಲ್ಲಿ ನಿರ್ಮಾಣವಾಗಿರುವಂತದ್ದು. ಹಾಗಾಗಿ ಎಲ್ಲ ಸಮಸ್ಯೆ ಬಗೆಹರಿಯುತ್ತೆ ಅನ್ನುವಂಥ ವಿಶ್ವಾಸವನ್ನ ಈ ಕ್ಷಣಕ್ಕೂ ಕೂಡ dinesh gundu rao ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಮುದ್ದಹನುಮೇಗೌಡರು ಕೂಡ ಹಠಕ್ಕೆ ಬಿದ್ದಂತೆ ನಾನು ಈ ಬಾರಿ ಸ್ಪರ್ಧೆ ಮಾಡೇ ತೀರ್ತೇನೆ ಅನ್ನುವಂಥದ್ದನ್ನ ಕೂಡ ಹೇಳಿದ್ದಾರೆ. ಈಗಲೂ ಕೂಡ kpcc ಅಧ್ಯಕ್ಷರಾದಂತಹ dinesh gundu rao ಅವರು ಇಬ್ಬರ ಜೊತೆ ಮಾತುಕತೆಯನ್ನ ನಡೆಸ್ತೇನೆ, ಎಲ್ಲ ಸಮಸ್ಯೆಯನ್ನ ಬಗೆಹರಿಸ್ತೇನೆ ಅನ್ನುವಂಥ ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸ್ತಿದ್ದಾರೆ. ಎಸ್, ಸಂಸದ muddahanumegowda ಅವರ ಜೊತೆ ಕೂಡ ಚರ್ಚೆ ಮಾಡ್ತೀನಿ ಅನ್ನುವಂಥದ್ದನ್ನ dinesh gundu rao ಅವರು ಹೇಳಿದ್ದಾರೆ. kn rajanna ಅವರ ಜೊತೆ ಈಗಾಗಲೇ ಮಾತುಕತೆಯನ್ನ ನಡೆಸಿದ್ದೇನೆ, ಅವರು ಏನು ಸಮಸ್ಯೆ ಆಗಲ್ಲ ಅನ್ನುವಂಥ ಮಾತು ಹೇಳಿದ್ದಾರೆ ಅನ್ನುವಂಥದ್ದನ್ನ dinesh gundu rao ಹೇಳ್ತಿದ್ದಾರೆ. ಆದ್ರೆ ಮುದ್ದಹನುಮೇಗೌಡರಿಗೆ kn rajanna ಕೂಡ ಸಪೋರ್ಟ್ ಮಾಡ್ತಾ ಇರುವಂತದ್ದು. ಹಾಗಾಗಿ ಸಾಕಷ್ಟು ಗೊಂದಲ ಸದ್ಯದ ಮಟ್ಟಕ್ಕೆ ಕ್ಷೇತ್ರದಲ್ಲಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು ಜೋಹಳ್ಳಿ. ಶಿವು, ಮುದ್ದಹನುಮೇಗೌಡರು ಮತ್ತು kn rajanna ನಾಮಪತ್ರ ಸಲ್ಲಿಕೆ ಮಾಡಿರುವಂತದ್ದು ನಿಜಕ್ಕೂ ಕಾಂಗ್ರೆಸ್ಗೆ ಒಂದ್ ರೀತಿ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಸೊ ಇದೆಲ್ಲವನ್ನ ಸಮಸ್ಯೆಯನ್ನ ಬಗೆಹರಿಸ್ತೀನಿ ಅನ್ನುವಂಥ ವಿಶ್ವಾಸವನ್ನ ಈ ಕ್ಷಣಕ್ಕೂ ಕೂಡ dinesh gundu rao ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ನಿಜಕ್ಕೂ dinesh gundu rao ಅವರ ಸಂಧಾನ ಸೂತ್ರ ಸಫಲವಾಗುತ್ತಾ, ಸಂಸದ muddahanumegowda ಅವರ ಮನವೊಲಿಕೆ ಮಾಡ್ಲಿಕ್ಕೆ ಸಾಧ್ಯವಾಗುತ್ತಾ ಅಂತ?
ಲಿಖಿತ, ಈ ವಿಚಾರದಲ್ಲಿ ಮುದ್ದಹನುಮೇಗೌಡರು ಕೂಡ ಸ್ಟ್ಯಾಂಡ್ ಕ್ಲಿಯರ್ ಆಗಿದೆ. ಯಾಕೆಂದ್ರೆ ನಾನು ತುಮಕೂರಿನ ಹಾಲಿ ಸಂಸದ, ಜೊತೆಗೆ ಕ್ಷೇತ್ರದಲ್ಲಿ ನನ್ನ ಹೆಚ್ಚಿನ ಒಂದು ಒಡನಾಟ ಇದೆ. ಬೇರೆ ಕ್ಷೇತ್ರವನ್ನ ಈ ಹಿಂದೆ ಕೇಳಿದ್ರು ಕೂಡ ನಾನು ಹೇಗೆ ಅಲ್ಲಿ ಹೋಗಿ ಸ್ಪರ್ಧೆಯನ್ನ ಮಾಡೋದಕ್ಕಾಗತ್ತೆ? ಹಾಗಾಗಿಯೇ ನಾನು ತುಮಕೂರಿನಲ್ಲೇ ಸ್ಪರ್ಧೆಯನ್ನ ಮಾಡಿದ್ದೀನಿ. ನಾನು ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿಸಿಲ್ಲ. ಎರಡು ನಾಮಪತ್ರಗಳನ್ನ ಸಲ್ಲಿಸಿದ್ದೇನೆ, ಒಂದು ಕಾಂಗ್ರೆಸ್ನಿಂದ ಮತ್ತೊಂದು ಪಕ್ಷೇತರನಾಗಿ. ನಾನು ತುಮಕೂರಿನಲ್ಲಿ ಸ್ಪರ್ಧಿಸೋದು ನಿಜ ಅನ್ನುವಂಥದ್ದನ್ನ ಈಗಾಗಲೇ ಹೇಳಿದ್ದಾರೆ. ಮತ್ತೊಂದು ಕಡೆ kn rajanna ಅವರು ಕೂಡ ಈಗಾಗಲೇ ಬಹಳ ಸ್ಪಷ್ಟವಾಗಿ ತಮ್ಮ ಅನಿಸಿಕೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅದರಂತೆ ಮುದ್ದಹನುಮೇಗೌಡರ ನಾಮಪತ್ರ ವಾಪಸ್ ತೆಗೆದುಕೊಂಡಿದ್ದೆ, ಆದರೆ ನಾನು ಕೂಡ ವಾಪಸ್ ತೆಗೆದುಕೊಳ್ತೇನೆ ಅನ್ನುವಂಥದ್ದನ್ನ ಅವರು ಕೂಡ ಸ್ಪಷ್ಟಪಡಿಸಿದ್ದಾರೆ. ಈಗಾಗಲೇ ಇಬ್ಬರು ನಾಯಕರ ಜೊತೆ kpcc ಅಧ್ಯಕ್ಷ dinesh gundu rao ಕೂಡ ಮನವೊಲಿಸುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ kn rajanna ಅವರ ಜೊತೆ ಮನವೊಲಿಸುವಂತ ಒಂದು ಪ್ರಯತ್ನ ಮಾಡಿದ್ರು ಕೂಡ kn rajanna ಅವರು ಇನ್ನು ಮುದ್ದಹನುಮೇಗೌಡರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅದಕ್ಕೆ ಬದ್ಧರಾಗಿದ್ದೇನೆ ಅನ್ನುವಂತ ಒಂದು ಮಾತನ್ನು ಹೇಳಿದ್ದಾರೆ. ಅದರಿಂದ ಮುದ್ದಹನುಮೇಗೌಡರ ನಡೆಯ ಮೇಲೆ kn rajanna ಅವರ ಒಂದು ನಿರ್ಧಾರ ಕೂಡ ತಳುಕು ಹಾಕೊಂಡಿದೆ ಲಿಖಿತ. ಹೀಗಾಗಿ ಮುದ್ದಹನುಮೇಗೌಡರು ನಾಮಪತ್ರವನ್ನು ವಾಪಸ್ ಪಡೆದಿದ್ದೇ ಆದ್ರೆ ಅಲ್ಲಿ ದೇವೇಗೌಡರಿಗೆ ಸ್ವಲ್ಪ ಮಟ್ಟಿಗೆ ಒಂದು ಆತಂಕ ನಿವಾರಣೆಯಾಗತ್ತೆ. ಆ ಒಂದು ವೇಳೆ ಏನಾದ್ರೂ ಮುದ್ದಹನುಮೇಗೌಡ ಅವರು ನಾಮಪತ್ರವನ್ನ ವಾಪಸ್ ಪಡೆದೆ ಅಲ್ಲೇ ಸ್ಪರ್ಧೆಗೆ ಇಳಿದಿದ್ದೇ ಆದ್ರೆ kn rajanna ಅವರು ಕೂಡ ಪಕ್ಷೇತರ ಅಭ್ಯರ್ಥಿಯಾಗಿ ಕಣದಲ್ಲಿ ಉಳಿತಾರೆ. ಆ ಸಂದರ್ಭದಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿಗೆ ಸಾಕಷ್ಟು ಹಿನ್ನಡೆ ಕೂಡ ಉಂಟಾಗುವಂತ ಅವಕಾಶ ಹೆಚ್ಚಿದೆ. ಯಾಕೆಂದ್ರೆ ಮತಗಳು ಡೈವರ್ಟ್ ಆಗೋದ್ರಿಂದ ಅದರ ಒಂದು ಯಶಸ್ಸು ಬಿಜೆಪಿ ಅಭ್ಯರ್ಥಿಯ ಪಾಲಾಗತ್ತಾ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಹೀಗಾಗಿ ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಏನ್ ಹಿರಿಯ ನಾಯಕರಿದ್ದಾರೆ, ಮಾಜಿ ಸಿಎಂ ಸಿದ್ದರಾಮಯ್ಯ, kpcc ಅಧ್ಯಕ್ಷ dinesh gundu rao, ಜೊತೆಗೆ ಡಿ ಸಿ ಎಂ ಪರಮೇಶ್ವರ್ ಅವರು ಕೂಡ ಈಗ ಈ ಇಬ್ಬರನ್ನ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿಯವರೆಗೂ ಕೂಡ ಅವರ ಒಂದು ಆ ಮನವೊಲಿಕೆ ಪ್ರಯತ್ನ ಯಶಸ್ಸಾಗಿಲ್ಲ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನಾವು ನೆನಪಿಸ್ಕೊಳ್ಬೇಕಾಗತ್ತೆ ಲಿಖಿತ.
ಓಕೆ, ಧನ್ಯವಾದ ಶಿವಕುಮಾರ್ ಮಾಹಿತಿಗಾಗಿ.